ಸದನ ಮುಂದೂಡಿದ ಸ್ವೀಕರ್ ನಡೆಗೆ ಬಿಜೆಪಿ ನಾಯಕರಿಂದ ಆಕ್ಷೇಪ. ಸದನ ಮುಂದೂಡಿದ ಸ್ವೀಕರ್ ಅವರ ನಡೆಗೆ ಬಿಜೆಪಿಯಿಂದ ಆಕ್ಷೇಪ ವ್ಯಕ್ತವಾಗಿದೆ. ಸ್ವೀಕರ್ ಕಚೇರಿಯಲ್ಲಿ ಏರು ಧ್ವನಿಯಲ್ಲಿ ಬಿಜೆಪಿ ನಾಯಕರಿಂದ ಜಗಳ. ಸುವರ್ಣಸೌಧದ ಸ್ವೀಕರ್ ಕಚೇರಿಯಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಬಿಜೆಪಿ ಶಾಸಕರಿಂದ ಸ್ವೀಕರ್ ವಿರುದ್ಧ ರೋಷಾವೇಶ ವ್ಯಕ್ತವಾಗಿದೆ. ಶಾಸಕ ಸುನೀಲ್ ಕುಮಾರ್, ವಿಪಕ್ಷ ನಾಯಕ ಆರ್ ಅಶೋಕ್, ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ಅರವಿಂದ್ ಬೆಲ್ಲದ್, ಸಿದ್ದು ಸವದಿ, ಸುರೇಶ್ ಗೌಡ ಸ್ವೀಕರ್ ಕಚೇರಿಯಲ್ಲಿ ಗಲಾಟೆಯನ್ನ ಮಾಡಿದ್ದಾರೆ. ವಿಪರೀತಕ್ಕೆ ಹೋಗಿದೆ ಈ ಗಲಾಟೆ. ಸದನವನ್ನ ಮುಂದೂಡಿದ್ದಕ್ಕೆ ಸ್ವೀಕರ್ ಅವರ ನಡೆಯನ್ನ ಖಂಡಿಸಿ ಬಿಜೆಪಿ ನಾಯಕರು ಏರು ಧ್ವನಿಯಲ್ಲೇ ಸ್ವೀಕರ್ ಅವರನ್ನ ತರಾಟೆಗೆ ತೆಗೆದುಕೊಂಡಿರುವಂತಹ ಘಟನೆ ನಡೆದಿದೆ. ಸದನದಲ್ಲಿನ ಬಿಜೆಪಿಯ ಹೋರಾಟ ತುಂಬಾನೇ ತೀವ್ರ ಸ್ವರೂಪವನ್ನ ಪಡೆದುಕೊಳ್ಳುತ್ತಿದೆ. ಅದರಲ್ಲೂ ಸ್ವೀಕರ್ ಅವರು ಯಾಕೆ ಈ ರೀತಿ ವರ್ತನೆಯನ್ನ ಮಾಡ್ತಿದ್ದಾರೆ, ಕಾಂಗ್ರೆಸ್ ಏಜೆಂಟ್ ರೀತಿಯಲ್ಲಿ ಸ್ವೀಕರ್ ಅವರು ವರ್ತನೆಯನ್ನ ಮಾಡ್ತಿದ್ದಾರೆ ಅನ್ನೋ ಆರೋಪವನ್ನ ಬಿಜೆಪಿ ನಾಯಕರು ಮಾಡ್ತಿದ್ದಾರೆ. ಸ್ವೀಕರ್ ಆದವರು ಪಕ್ಷಾತೀತವಾಗಿರ್ಬೇಕು, ಅವರು ಎಲ್ರಿಗೂ ಕೂಡ ಸ್ವೀಕರ್. ಕಾಂಗ್ರೆಸ್ ಹೇಳದಂತೆ ಕೇಳೋದಲ್ಲ ಅಥವಾ ನಡ್ಕೊಳ್ಳೋದಲ್ಲ. ಯಾವ ವಿಚಾರದ ಬಗ್ಗೆ ನಾವು ಚರ್ಚೆಯನ್ನ ಮಾಡಬೇಕು ಅದಕ್ಕೆ ಅವಕಾಶವನ್ನ ಮಾಡ್ಕೊಡೋದು ಬಿಟ್ಟು ಸದನವನ್ನ ಮುಂದೂಡಿದ್ರೆ ಹೇಗೆ ಅಂತ ಹೇಳಿ ಬಿಜೆಪಿ ನಾಯಕರು ಪ್ರಶ್ನೆಯನ್ನ ಮಾಡಿದ್ದಾರೆ. ಕೆಲ ಹೊತ್ತು ಉದ್ವಿಗ್ನ ಪರಿಸ್ಥಿತಿ ಕೂಡ ಸ್ವೀಕರ್ ಕಚೇರಿಯಲ್ಲಿ ನಿರ್ಮಾಣವಾಗಿತ್ತು. ಇನ್ನು ಮತ್ತೊಂದು ಕಡೆ ಗಮನಿಸ್ತಾ ಇದ್ದೀರಿ, ವಿಪಕ್ಷ ನಾಯಕ ಆರ್ ಅಶೋಕ್ ಅವರು, ಬಿವೈ ವಿಜಯೇಂದ್ರ ಅವರು ಸೇರಿದಂತೆ ಬಿಜೆಪಿ ನಾಯಕರು ಪ್ರೊಟೆಸ್ಟ್ ಅನ್ನ ಮಾಡಿದ್ದು. ಸ್ವೀಕರ್ ಕಾಂಗ್ರೆಸ್ ಏಜೆಂಟ್ ಆದ್ರೆ ಸುಮ್ನಿರಲ್ಲ. ಸುವರ್ಣಸೌಧದಲ್ಲಿ ಟಿವಿ ನೈನ್ಗೆ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕೊಟ್ಟಿರುವಂತಹ ಹೇಳಿಕೆ ಇದು. ನಾವು ಬಿಜೆಪಿಯವರು ಗಲಾಟೆ ಮಾಡ್ತೇವೆ, ಆರ್ ಎಸ್ ಎಸ್ ಬಗ್ಗೆ ಮಾತನಾಡದಿದ್ರೆ ಕಾಂಗ್ರೆಸ್ ನಾಯಕರಿಗೆ ತಿಂದನ್ನ ಕರ್ಗಲ್ಲ. ಪ್ರಿಯಾಂಕ್ ಖರ್ಗೆ, ಕೃಷ್ಣ ಬೈರೇಗೌಡ ಮತ್ತೊಬ್ಬರಿಗೆ ತಿಂದ ಅನ್ನ ಕರ್ಗಲ್ವಾ ಆರ್ ಎಸ್ ಎಸ್ ಬಗ್ಗೆ ಮಾತನಾಡದಿದ್ರೆ? ಆರ್ ಎಸ್ ಎಸ್ ಎಂದೂ ಕಲ್ ಹೊಡೆಯುವಂತಹ ಕೆಲಸವನ್ನ ಮಾಡೋದಿಲ್ಲ, ಇದು ಹಿಂದೂ ವಿರೋಧಿ ಸರ್ಕಾರ ಅಂತ ಯತ್ನಾಳ್ ವಾಗ್ದಾಳಿಯನ್ನ ನಡೆಸಿದ್ದಾರೆ. ನಮ್ಮ ಪ್ರತಿನಿಧಿ ಕಿರಣ್ ಹನಿಯಡ್ಕ ಯತ್ನಾಳ್ ಅವರ ಜೊತೆಗೆ ಮಾತುಕತೆ ನಡೆಸಿದ್ದಾರೆ, ನೋಡೋಣ.
ಜೊತೆ ಇದ್ರೆ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ಯತ್ನಾಳ್ ಅವರು, ಇವತ್ತು ಪಂಚಮಸಾಲಿ ಹೋರಾಟವನ್ನು ಬಿಜೆಪಿ ದೊಡ್ಡ ಮಟ್ಟದಲ್ಲಿ ಸದನದಲ್ಲಿ ಕೈಗೆತ್ತಿಕೊಂಡಿತ್ತು. ಆದರೆ ಬಿಜೆಪಿ ನಿರೀಕ್ಷಿತ ಮಟ್ಟದಲ್ಲಿ ಸದನದಲ್ಲಿ ಬಿಜೆಪಿಗೆ ಅವಕಾಶ ಸಿಗಲಿಲ್ಲ ಇವತ್ತು.
ಉದ್ದೇಶಪೂರ್ವಕವಾಗಿ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ರೀತಿ ಅಲರ್ಜಿ ಇದೆ, ಹಿಂದೂಗಳಂದ್ರೆ ಅಲರ್ಜಿ ಇದೆ, ಲಿಂಗಾಯತರು ಒಕ್ಕಲಿಗರು ಅಂದರೂ ಅಲರ್ಜಿ ಇದೆ. ಅವರು ವಾಲ್ಮೀಕಿ ಜನಾಂಗದ ಹಣನೇ ಲೂಟಿ ಮಾಡಿದಂಥವ್ರು. ಸುಮಾರು ಎಂಬತ್ತೇಳು ಕೋಟಿ ರೂಪಾಯಿ ಮುಖ್ಯಮಂತ್ರಿನೇ ಹೇಳ್ಯಾರ ಅವ್ಯವಹಾರ ಆಗಿದೆ ಅಂತ. ಇನ್ನೂ ತನ ಅವ್ರನ್ನ ಯಾರು ಅರೆಸ್ಟ್ ಮಾಡಿ ಅವ್ರನ್ನ ತನಿಖೆ ಮಾಡಿಸಿ ಇನ್ನೂ ಅವರು ಶಾಸಕರಾಗಿ ಮುಂದುವರೆದಾರೆ. ಅವ್ರ ಮನೆಗೆ ಯಾವುದೂ ಆ್ಯಕ್ಷನ್ ಕಾಂಗ್ರೆಸ್ ಪಕ್ಷ ಅವ್ರನ್ನ ಉಚ್ಚಾಟನೆ ಮಾಡಬೇಕಾಗಿತ್ತು, ನೀವು ಪರಿಶಿಷ್ಟ ಪಂಗಡದ ಹಣ ತಿಂದಿರತ್ತೇಳಿ. ಮತ್ತು S C S T S C T S P ಹಣ ಇಪ್ಪತ್ನಾಲ್ಕು ಸಾವಿರ ಕೋಟಿ ಡೆವಲಪ್ಮೆಂಟ್ಗೆ ಎಸ್ ಸಿ ಜನಾಂಗ ಎಸ್ ಟಿ ಜನಾಂಗದ ಅಭಿವೃದ್ಧಿ ಕೊಟ್ಟಂಥ ಹಣ ಗ್ಯಾರಂಟಿ ಒಳಗೆ ಹಾಕಿದ್ದಾರೆ. ಯಾವ ಜನಾಂಗದ ಪರವಾಗಿದ್ದಾರೆ ಅವ್ರು? ಬರೀ ಯಾರು ಹೇಳ್ತಾರೆ ಅವರು, ನಾನು ನಾನು ಈ ರಾಜ್ಯದಲ್ಲಿ ಮೊದಲನೇ ಅಧಿಕಾರ ಯಾರ್ದೈತೆ ಬಂದು ಮುಸ್ಲಿಮರದೈತೆ ಅಂತಾರೆ. ಮುಂದಿನ ಜನ್ಮ ಏನಾದರೂ ಇದ್ರೆ ನಾ ಸಾಬಾಗಿ ಹುಡ್ತೀನಿ ಅಂತಾರೆ. ಅಂದರೆ ಇದು ಸಾಬರ ಸಲುವಾಗಿ ಇವ್ರ ಸಂವಿಧಾನವೂ ಇಲ್ಲ, ಏನು ಸಂವಿಧಾನದಲ್ಲೇ ಅವಕಾಶ ಇಲ್ಲ ಧರ್ಮ ಆಧಾರಿತ ಮೀಸಲಾತಿ ಕೊಡ್ಲಿಕ್ಕೆ. ಇವತ್ತು ನಾಲ್ಕು ನಾಲ್ಕು ಪರ್ಸೆಂಟ್ ಏನು ಮುಸ್ಲಿಂ ಕೊಟ್ಟಾರೋ ಅದು ತಪ್ಪು. ಆಂಧ್ರದಲ್ಲಿನೂ ಆಂಧ್ರ ಹೈಕೋರ್ಟ್ ಹೇಳಿದೆ ಇದು, ನಿನ್ನೆ ಪಶ್ಚಿಮ ಬಂಗಾಳ ಹೈಕೋರ್ಟ್ನು ಅದೇ ಹೇಳಿದ ಮೇಲೆ ಸುಪ್ರೀಂ ಕೋರ್ಟ್ನಾಗ ಈಗ ವಾದ ವಿವಾದ ನಡೆದದ. ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರು ಸಹ ಅಬ್ಸರ್ವೇಷನ್ ಮಾಡಿದ್ದಾರೆ, ಧರ್ಮ ಆಧಾರಿತ ಮೀಸಲಾತಿ ಕೊಡೋದು ತಪ್ಪತ್ತ ಅದನ್ನು ಹೇಳಿದ್ದಾರೆ. ಅದು ಫೈನಲ್ ಜಡ್ಜ್ಮೆಂಟ್ ಬಂದ ಮೇಲೆ ನಾವು ಏನು ಅಫಿಡೇಟ್ ಹಾಕಿವಲ್ಲ ಕೇಂದ್ರದಲ್ಲಿ, ಅದು ನಿಶ್ಚಿತವಾಗಿಯೂ ಟು ಸಿ ಡಿ ಅನ್ನು ಅಪೇಲ್ಡ್ ಆಗಿ ಆಗತ್ತೆ.
ಈಗ ಸದನದಲ್ಲಿ ಇವತ್ತು ಸರ್ಕಾರ ಲಾಠಿ ಚಾರ್ಜನ್ನು ಸಮರ್ಥನೆ ಮಾಡಿಕೊಂಡಿದೆ. ಹೋರಾಟಗಾರರನ್ನ ತಡಿಬೇಕಾಗಿತ್ತು, ತಡೆದಿದ್ದೇವೆ, ಅವ್ರನ್ನ ತಡೆಯದೆ ಮುತ್ತಿಡಬೇಕನ್ನುವಂಥ ಮಾತನ್ನು ಕೂಡ ಸರ್ಕಾರ ಇವತ್ತು ಸದನದಲ್ಲಿ ಹೇಳಿರುವಂಥದ್ದು.
ನೋಡ್ರಿ, ಅವರು ದುರಂಕಾರದ ಮಾತುಗಳು ಅತಿ ಆಯಿತು. ಇವತ್ತು ಅವ್ರಿಗೇನಾಗಿದೆ, ಒಟ್ಟಾರೆ ಈ ಲಿಂಗಾಯತರಂದರೆ ಅಲರ್ಜಿ ಸಿದ್ದರಾಮಯ್ಯನವ್ರಿಗೆ. ಲಾಠಿ ಚಾರ್ಜ್ ಮಾಡಿಸಿದ್ದಾರೆ, ಮುತ್ತಿಡ್ತಾರೋ ತುತ್ತು ಕೊಡೋರಿಗೆ ಮುತ್ತಿಡ್ತೇನೆ ಅಂತ ಹೇಳ್ಯಾರ. ಮುಂದೆ ನೋಡೋಣತ್ತ ಅವ್ರಿಗೆ ಹಂಗೆ ಏನು ಏನು ಇಡ್ತಾರೋ ಇಡ್ತಾರೆ ಮಾ ಈ ರಾಜ್ಯದ ಜನ.
ಈಗ ಸ್ವೀಕರ್ ಕಚೇರಿಗೆ ಹೋಗಿ ನೀವು ಬಿಜೆಪಿ ಎಲ್ಲ ಗಲಾಟೆ ಮಾಡಿದ್ರಿ, ಅವಕಾಶ ಕೊಟ್ಟಿಲ್ಲ ಅನ್ನುವಂಥದ್ದು ಇವತ್ತು.
ಹೌದು, ಮಾಡ್ತಾರೆ. ಮತ್ತು ಏನು ಬೇಕಾದ್ರೂ ಒಂದು ಸೈಡಾಗಿ ಒಬ್ಬ ಸ್ವೀಕರ್ ಕೆಲಸ ಮಾಡಿದ್ರೆ, ಒಬ್ಬ ಕೆ ಕಾಂಗ್ರೆಸ್ ಏಜೆಂಟಾಗಿ ಕೆಲಸ ಮಾಡಿದ್ರೆ ಸುಮ್ಮನೆ ಕುಳಿತುಕೊಳ್ಳೋಕ್ಕಾಗ್ತದ?
ಈಗ ನೆಕ್ಸ್ಟ್ ಏನು ಸರ್, ಈಗ ಮೀಸಲಾತಿ ಹೋರಾಟದಲ್ಲಿ?
ನೆಕ್ಸ್ಟ್ ನೋಡೋಣ್ರಿ ಈಗ ನಾವು ಅದು ಮೀಸಲಾತಿ ನಾವು ಚರ್ಚೆ ಮಾಡ್ತೀವಿ ಅಲ್ಲ. ಹ್ಞೂ.
Thank you sir. ಇದಿಷ್ಟು ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಮಾತುಗಳು. ಕ್ಯಾಮರಾಮನ್ ಮಂಜುನಾಥ್ ಜೊತೆ ಕಿರಣ್ ಹನಿಕಾ, ಟಿವಿ ನೈನ್, ಬೆಳಗಾವಿ.
ಇನ್ನು ಸ್ವೀಕರ್ ಮನಸ್ಸೋ ಇಚ್ಛೆ ಅಧಿವೇಶನವನ್ನ ಮಾಡ್ತಿದ್ದಾರೆ. ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ಆರೋಪ ಇದು. ಸುವರ್ಣಸೌಧದಲ್ಲಿ ಸದನಕ್ಕೆ ಖಾದರ್ ಅವರು ಗೌರವವನ್ನ ಕೊಡಬೇಕು, ಆದ್ರೆ ಅವರು ಆ ಸ್ಥಾನಕ್ಕೆ ಗೌರವವನ್ನ ಕೊಡ್ತಿಲ್ಲ. ಪಾಯಿಂಟ್ ಆಫ್ ಆರ್ಡರ್ ಎತ್ತಿದ್ರೂ ಗಮನವಿಲ್ಲ ಎಂದಿದ್ದಾರೆ.
ಸದನದಲ್ಲಿ ಇವತ್ತು ಏನು ಲಿಂಗಾಯತ ಹೋರಾಟ ನಡೆಯಿತು. ನಿನ್ನೆ ಲಾಠಿ ಚಾರ್ಜ್ ಮಾಡಿ ಹಲವಾರು ಜನಕ್ಕೆ ಗಾಯ ಆಯಿತು. ನಿರ್ದಯವಾಗಿ ಲಿಂಗಾಯತ ಸಮುದಾಯದ ಹೋರಾಟಗಾರರನ್ನು ಹೊಡೆದಿರುವಂಥದ್ದು ಇವತ್ತು ಸ ಸದನದಲ್ಲಿ ಚರ್ಚೆ ನಡೀತಾ ಇತ್ತು. ಈ ಸಂದರ್ಭದಲ್ಲಿ ಸ್ವೀಕರ್ ಅವರ ನಡವಳಿಕೆ ನಿಜಕ್ಕೂ ನಮಗೆಲ್ಲ ಭಾಳ ನೋವಾಗಿದೆ.
ಸದನದ ಗೌರವ ಎತ್ತಿ ಹಿಡಿಯುವಂಥದ್ದು ಸ್ವೀಕರ್ ಅವರ ಕರ್ತವ್ಯ ಮತ್ತು ಎರಡು ಎರಡು ಅವರು ಪಕ್ಷಾತೀತವಾಗಿ ನಡ್ಕೊಳ್ಬೇಕಾಯ್ತು. ಈಗ ಗೃಹ ಸಚಿವರು ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ ಸರ್ಕಾರದ್ದು ಇನ್ನೊಬ್ಬ ಮಂತ್ರಿಗೆ ಸ್ಟೇಟ್ಮೆಂಟ್ ಕೊಡೋ ಪ್ರಾವಿಷನ್ ಇಲ್ಲ. ಯಾವಾಗ ಈ ಗೃಹ ಸಚಿವರು ಫೇಲ್ಯೂರ್ ಆದರೆ ಆವಾಗ ಮುಖ್ಯಮಂತ್ರಿ ಅವ್ರಿಗೆಲ್ಲ ಇಲಾಖೆ ಮೇಲೂ ಹಿಡಿತಾ ಇರುತ್ತೆ, ಅವ್ರು ಕೊಡಬೇಕು. ಇಲ್ಲಿ ಮಂತ್ರಿಗಳೆಲ್ಲ ಎದ್ಬಿಟ್ಟು ಎಲ್ಲರೂ ಸ್ಟೇಟ್ಮೆಂಟ್ ಹಾಕಿ ಈ ಸದನ ಅನ್ನಲ್ಲ ಯಾರು. ಸುನೀಲ್ ಕುಮಾರ್ ಅವರು ಪಾಯಿಂಟ್ ಆಫ್ ಆರ್ಡರ್ ರೈಸ್ ಮಾಡಿದ್ರು, ಆ ಕಡೆ ಗಮನನೇ ಕೊಡ್ತಾರೆ.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಕಿರಣ್ ಹನಿಯಡ್ಕ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಒಂದು ಕಡೆ ಸದನದಲ್ಲಿ ಪರಿಸ್ಥಿತಿ ಕೈಮೀರಿ ಹೋದಾಗ ಸದನವನ್ನ ಸ್ವೀಕರ್ ಅವರು ಮುಂದೂಡಿಕೆ ಮಾಡಬೇಕಾದಂತಹ ಅನಿವಾರ್ಯತೆ ಎದುರಾಗುತ್ತೆ, ಅವರು ಮುಂದೂಡ್ತಾರೆ ಕೂಡ. ಆದ್ರೆ ಇದೀಗ ವಿಪಕ್ಷ ನಾಯಕರು ಸ್ವೀಕರ್ ಅವರ ವಿರುದ್ಧ ಗುರುತರ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಯಾವುದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಅವಕಾಶವನ್ನ ಕೊಡಬೇಕಿತ್ತು, ಅದಕ್ಕೆ ಅವಕಾಶವನ್ನ ಕೊಡದೆ ವಿಷಯಾಂತರ ಮಾಡ್ತಿದ್ದಾರೆ ಅನ್ನೋ ಆರೋಪವನ್ನ ಮಾಡ್ತಿರೋದಿಲ್ಲಿ ಯಾವ್ಯಾವ ನಾಯಕರು ಏನೇನ್ ಮಾತನಾಡಿದ್ರು, ಏನೆಲ್ಲ ಆಯ್ತು ಅಂತ.
ಮಧುಶ್ರೀ, ಮಧ್ಯಾಹ್ನದ ವೇಳೆಗೆ ಅಂದ್ರೆ ಭೋಜನ ವಿರಾಮಕ್ಕೆ ಮುನ್ನವೇ ಇಲ್ಲಿ ಈ ಘಟನೆ ವಿಧಾನಸಭೆಯಲ್ಲಿ ನಡೆದಿರುವಂಥದ್ದು. ಪಂಚಮಸಾಲಿಗಳ ಲಾ ಮೇಲಿನ ಲಾಠಿ ಚಾರ್ಜ್ ವಿಚಾರವಾಗಿ ವಿಪಕ್ಷ ಬಿಜೆಪಿ ಚರ್ಚೆಗೆ ಅವಕಾಶವನ್ನು ಕೋರಿದ ಬಳಿಕ ರಾಜ್ಯ ಸರ್ಕಾರ ಸ್ವಯಂಪ್ರೇರಿತವಾಗಿ ಹೇಳಿಕೆಗೆ ಮುಂದಾಯಿತು. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸದನದಲ್ಲಿ ಯಾವ ಕಾರಣಕ್ಕಾಗಿ ಲಾಠಿ ಚಾರ್ಜ್ ಅನ್ನ ನಡೆಸಲಾಯಿತು ಅನ್ನುವಂಥ ಒಂದು ವಿಚಾರವನ್ನ ಸ್ಪಷ್ಟೀಕರಣವನ್ನು ಕೊಟ್ಟು ರಾಜ್ಯ ಸರ್ಕಾರದ ನಡೆಯನ್ನು ಸಮರ್ಥನೆ ಮಾಡಿಕೊಂಡ್ರು. ಆದರೆ ಈ ಸಮರ್ಥನೆಗೆ ಒಪ್ಪಿಕೊಳ್ಳದೇ ಇದ್ದಂಥ ವಿಪಕ್ಷ ಬಿಜೆಪಿ ಸಂಪೂರ್ಣವಾದಂತಹ ಚರ್ಚೆಗೆ ಅವಕಾಶ ಕೊಡಬೇಕನ್ನುವಂಥ ಪಟ್ಟನ್ನು ಹಿಡಿಯಿತು. ಈ ಸಂದರ್ಭದಲ್ಲಿ ವಿಪಕ್ಷಗಳ ಬೇಡಿಕೆಗೆ ಸ್ವೀಕರ್ ಅವರು ಮಣಿಯದಿದ್ದಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಕಡೆಯಿಂದ ಕೂಡ ವಿಪಕ್ಷದ ಬೇಡಿಕೆಗೆ ತೀವ್ರವಾದಂತಹ ವಿರೋಧ ವ್ಯಕ್ತವಾಯಿತು. ಆಗ ಸದನದಲ್ಲಿ ಯಾರು ಏನು ಮಾತನಾಡ್ತಿದ್ದಾರೆ ಅನ್ನೋಂತೂ ಕೂಡ ಕೇಳದೇ ಇರುವಂತಹ ಒಂದು ವಾತಾವರಣ ನಿರ್ಮಾಣ ಆಯಿತು. ವಾಸ್ತವವಾಗಿ ಇಲ್ಲಿ ಆದಂತಹ ಘಟನೆ ಏನಂದ್ರೆ, ಗೃಹ ಸಚಿವ ಪರಮೇಶ್ವರ್ ಸ್ಪಷ್ಟೀಕರಣವನ್ನ ಕೊಟ್ಟ ಬಳಿಕ ಬಿಜೆಪಿ ಕಡೆಯಿಂದ ಅಂದ್ರೆ ವಿಪಕ್ಷದ ಕಡೆಯಿಂದ ಶಾಸಕ ಸಿ ಸಿ ಪಾಟೀಲ್ ಅವರಿಗೆ ಮಾತನಾಡೋದಕ್ಕೆ ಅವಕಾಶವನ್ನ ನಿಗದಿಪಡಿಸಲಾಗಿತ್ತು. ಆದ್ರೆ ಆ ಸಂದರ್ಭಕ್ಕೆ ಸಿ ಸಿ ಪಾಟೀಲ್ ಅವರಿಗೆ ಅವಕಾಶವನ್ನ ಕೊಡದೆ ಶಾಸಕ ವಿಜಯಾನಂದ ಕಾಶಪ್ಪನವರು ಅವರು ಗೃಹ ಸಚಿವರ ಹೇಳಿಕೆಯ ಮೇಲೆ ತಮ್ಮ ಮಾತನ್ನ ಮುಂದುವರಿಸಿದ್ರು. ಕಾಶಪ್ಪನವರು ಕೊಟ್ಟಂತಹ ಸದನದಲ್ಲಿ ಕೊಟ್ಟಂತಹ ಕೆಲವು ಹೇಳಿಕೆಗಳು ವಿಪಕ್ಷ ಸದಸ್ಯರ ಆಕ್ಷೇಪಕ್ಕೆ ಆಕ್ರೋಶಕ್ಕೆ ಕಾರಣವಾಯಿತು. ಹೀಗಾಗಿ ಸದನದಲ್ಲಿ ಗದ್ದಲದ ವಾತಾವರಣ ನಿರ್ಮಾಣ ಆಯಿತು. ಆನಂತರ ಮತ್ತೂ ಕೂಡ ಸಿ ಸಿ ಪಾಟೀಲ್ ಅವರಿಗೆ ಅವಕಾಶ ಸಿಗದೇ ಇದ್ದಾಗ ಸಚಿವ ಕೃಷ್ಣೇ
ಎಸ್, ಹಾಗೆ ಸಂಪರ್ಕದಲ್ಲಿರಿ ಕಿರಣ್, ಮಾಹಿತಿ ಪಡಿತೀನಿ. ವಿಧಾನಸಭೆಯಲ್ಲಿ ಮೀಸಲಾತಿ ಗಲಾಟೆ ಹಿನ್ನೆಲೆ ವಿಪಕ್ಷ ಸದಸ್ಯರನ್ನ ಸಂಧಾನಕ್ಕೆ ಕರೆದಿದ್ದಾರೆ ಸ್ವೀಕರ್ ಯುಟಿ ಖಾದರ್. ಸ್ವೀಕರ್ ಕೊಠಡಿಯಲ್ಲಿ ಸಂಧಾನ ಮಾತುಕತೆ ಆರಂಭ ಆಗಿದೆ. ಈ ಸಂಧಾನದ ಮಾತುಕತೆ ಸಕ್ಸಸ್ ಆಗುತ್ತಾ? ಸುಗಮ ಕಲಾಪ ನಡಿಬೇಕು, ಅದೆಲ್ಲದಕ್ಕೆ ನಿಮ್ಮ ಸಹಕಾರ ಬೇಕು ಅಂತ ಹೇಳಿ ಅವರ ಮನವೊಲಿಸುವಂತಹ ಪ್ರಯತ್ನವನ್ನ ಯು ಟಿ ಖಾದರ್ ಅವರು ಮಾಡ್ತಿದ್ದಾರೆ. ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ಕಿರಣ್. ಕಿರಣ್, ಈ ಒಂದು ಮನವೊಲಿಸುವಂತಹ ಪ್ರಯತ್ನ ಸಕ್ಸಸ್ ಆಗುತ್ತಾ?
ಮಧುಶ್ರೀ, ಸ್ವೀಕರ್ ಈಗಷ್ಟೇ ವಿಪಕ್ಷ ನಾಯಕರನ್ನ ಸಂಧಾನಕ್ಕೆ ಕರೆದರೆ ಸಂಧಾನ ಮಾತುಕತೆಯಲ್ಲಿ ವಿಪಕ್ಷ ನಾಯಕರು ಎಷ್ಟರ ಮಟ್ಟಿಗೆ ಒಪ್ಪಿಕೊಳ್ತಾರೆ ಅನ್ನುವುದು ಕೂಡ ಕಾದು ನೋಡಬೇಕಾಗಿದೆ. ಯಾಕಂದ್ರೆ ಸದನದಲ್ಲಿ ಅವಕಾಶವನ್ನು ಕೊಟ್ಟಿಲ್ಲ ಅನ್ನುವಂತರ ಹಿನ್ನೆಲೆಯಲ್ಲಿ ತೀವ್ರ ಮಟ್ಟದ ಆಕ್ರೋಶಕ್ಕೆ ಒಳಗಾಗಿದ್ದಂತಹ ವಿಪಕ್ಷದ ಸದಸ್ಯರು ನೇರವಾಗಿ ಸದನ ಮುಂದೂಡಲ್ಪಟ್ಟ ಪಟ್ಟ ಬಳಿಕ ಸ್ವೀಕರ್ ಕಚೇರಿಗೆ ಹೋಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಒಂದು ಹಂತದಲ್ಲಿ ಅಲ್ಲಿ ಆತಂಕ ಮತ್ತು ಉದ್ವಿಗ್ನದ ವಾತಾವರಣ ನಿರ್ಮಾಣವಾಗುವ ಹಂತಕ್ಕೆ ಬಿಜೆಪಿ ಸದಸ್ಯರ ಆಕ್ರೋಶ ಸ್ವೀಕರ್ ವಿರುದ್ಧ ವ್ಯಕ್ತವಾಗಿತ್ತು. ಈಗ ಸಂಧಾನ ಸಭೆಯನ್ನು ಕರೆದಂತ ಸಂದರ್ಭದಲ್ಲಿ ಬಿಜೆಪಿ ಸದಸ್ಯರು ಹಾಜರಾಗಿದ್ದಾರೆ. ಆದರೆ ಎಷ್ಟರ ಮಟ್ಟಿಗೆ ಅವರು ಈ ಸಂಧಾನಕ್ಕೆ ಒಪ್ಕೊಳ್ತಾರೆ ಅನ್ನುವಂಥದ್ದನ್ನು ನೋಡಬೇಕಾಗಿದೆ. ಯಾಕಂದ್ರೆ ಚರ್ಚೆಗೆ ಅವಕಾಶ ಕೊಡಲೇಬೇಕು ಅನ್ನುವಂಥ ಪಟ್ಟನ್ನ ಬಿಜೆಪಿಯಲ್ಲಿ ಹಿಡಿದಿದೆ. ಹಾಗಾಗಿ ಸ್ವೀಕರ್ ಮನವಿ ಮಾಡ್ತಾ ಇರುವಂಥದ್ದೇನೆಂದ್ರೆ ಸುಗಮ ಕಲಾಪಕ್ಕೆ ಅವಕಾಶವನ್ನ ಕೊಡಿ, ನಿಮ್ಮ ಪಟ್ಟನ್ನ ಸಡಿಲಿಸಿ ಅವಕಾಶವನ್ನ ಕೊಡಿ ಅನ್ನುವಂಥ ಮನವಿಯನ್ನು ಮಾಡ್ತಿದ್ದಾರೆ. ಆ ನಂತರದಲ್ಲಿ ಚರ್ಚೆಗೆ ಅವಕಾಶವನ್ನು ಕೊಡ್ತೀನಿ ಅನ್ನುವಂಥ ಮಾತನ್ನ ಸ್ವೀಕರ್ ಹೇಳಿದ್ರು ಕೂಡ ನಮಗೆ ತಕ್ಷಣಕ್ಕೆ ಅವಕಾಶವನ್ನು ಕೊಡಬೇಕನ್ನುವಂಥ ಪಟ್ಟನ್ನ ಬಿಜೆಪಿ ಮುಂದಿಟ್ಟಿದೆ. ಹಾಗಾಗಿ ಸಂಧಾನ ಸಭೆಯಲ್ಲಿ ಬಿಜೆಪಿ ಒಪ್ಪಿಕೊಳ್ಳುವಂತಹ ಸಾಧ್ಯತೆಗಳು ಬಹಳ ಕಡಿಮೆ ಇದೆ. ಯಾಕೆಂದ್ರೆ ಸದನ ಮುಂದೂಡಲ್ಪಟ್ಟಿಕ ಸ್ವೀಕರ್ ಕಚೇರಿಯಲ್ಲಿ ಬಿಜೆಪಿ ಸದಸ್ಯರು ತೋರ್ಪಡಿಸಿದ ಆಕ್ರೋಶವನ್ನು ಗಮನಿಸಿದ್ರೆ ಸಂಧಾನ ಸಭೆಯಲ್ಲಿ ಅದಕ್ಕೆ ಒಪ್ಪಿಕೊಳ್ಳುವಂತಹ ಸಾಧ್ಯತೆಗಳು ಬಹಳ ಕಡಿಮೆ ಇದೆ. ಇನ್ನು ಕೂಡ ಸಂಧಾನ ಸಭೆ ಮುಂದುವರಿದೆ. ಬಹುತೇಕ ಇನ್ನೂ ಕೂಡ ಸಂಧಾನ ಸಭೆ ವಿಫಲವಾಗಿ ಬಹುತೇಕ ಸದನದಲ್ಲಿ ಮತ್ತೆ ಡೆಡ್ಲಾಕ್ ಮುಂದುವರಿಯುವಂತ ಎಲ್ಲಾ ಸಾಧ್ಯತೆಗಳಿದೆ. ಮಧುಶ್ರೀ.
ಧನ್ಯವಾದ ಕಿರಣ್ ತಮ್ಮ ಮಾಹಿತಿಗಾಗಿ.